ಎಲ್ಲರಿಗೂ ನಮಸ್ಕಾರ. Hasiru Honnu ಕಾರ್ಯಕ್ರಮದ ಈ ಸಂಚಿಕೆಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಆಧುನಿಕತೆ ಬೆಳೆದಂತೆ, ತಂತ್ರಜ್ಞಾನ ಬೆಳೆದಂತೆ ನಮ್ಮ ದಿನನಿತ್ಯದ ಅಭ್ಯಾಸಗಳು ಕೂಡ ಬದಲಾಗ್ತಾ ಇದೆ. ಸಾಕಷ್ಟು ದಿನನಿತ್ಯದ ಅಭ್ಯಾಸಗಳಲ್ಲಿ ತಂತ್ರಜ್ಞಾನದ ಅಳವಡಿಕೆ ಕೂಡ ಹೆಚ್ಚಾಗಿದೆ. ಅರಣ್ಯ ಮತ್ತು ವನ್ಯಜೀವಿ ಸಂರಕ್ಷಣೆಯಲ್ಲಿ ತಂತ್ರಜ್ಞಾನದ ಪಾತ್ರ ಏನು ಅಂತ ತಿಳಿಸಿಕೊಡೋದು ಇವತ್ತು ನಮ್ಮ ಜೊತೆ ಇದ್ದಾರೆ ವಲಯ ಅರಣ್ಯಾಧಿಕಾರಿಗಳು ICT Shrimati Lekhadarshini HC. Madam ನಮಸ್ಕಾರ, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ತೆ ಮೇಘ್ನಾ. Thank you ಮೇಘ್ನಾ.
ಅರಣ್ಯ ಮತ್ತು ವನ್ಯಜೀವಿ ಸಂರಕ್ಷಣೆಯಲ್ಲಿ ತಂತ್ರಜ್ಞಾನ ಹೇಗೆ ಪಾತ್ರ ವಹಿಸ್ತಾ ಇದೆ?
ಮೇಘ್ನಾ, ನಮ್ಮೆಲ್ರಿಗೂ ಕೂಡ ತಿಳಿದಿರೋ ಹಾಗೆ ಅರಣ್ಯಗಳು ನಮ್ಮ ನೈಸರ್ಗಿಕ ಸಂಪನ್ಮೂಲಗಳ ನಿಕ್ಷೇಪ, ಜೀವ ವೈವಿಧ್ಯದ ತಾಣ. ಈ ಅರಣ್ಯಗಳ ಉಪಯೋಗದ ಬಗ್ಗೆ ಎಲ್ಲರೂ ಕೂಡ ಅರ್ತಿದ್ದೀವಿ. ಆದರೆ ಜನಸಂಖ್ಯೆ ಬೆಳೆದಂತೆ, ನಗರೀಕರಣ ಜಾಸ್ತಿಯಾದಂತೆ ನಮ್ಮ ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ಗೆ ನಾವು ಒತ್ತು ಕೊಡಬೇಕಾದಂತಹ ಈ ಸಂದರ್ಭದಲ್ಲಿ ಈ ಹೆಚ್ಚು ಒತ್ತಡವನ್ನು ತಡ್ಕೊಳ್ತಿರೋದು ನಮ್ಮ ಅರಣ್ಯಗಳು. ನಮ್ಮ ಅರಣ್ಯಗಳ ಮೇಲೆ ಈ ಒತ್ತಡ ಹೆಚ್ಚಾದಂತೆ ಅಲ್ಲಿರುವ ವನ್ಯಪ್ರಾಣಿಗಳ ಮೇಲೂ ಕೂಡ ಈ ಒತ್ತಡ ಹೆಚ್ಚಾಗ್ತಾ ಇದೆ. ಸೊ ಈ ಒಂದು ಸುಸ್ಥಿರ ಡೆವಲಪ್ಮೆಂಟಿಗೆ ಯಾವತ್ತೂ ನಾವು ವಿರೋಧಿಗಳಲ್ಲ. ಆದರೆ development has to be sustainable.
Sustainable, ಹೌದು,
So for sustainable development ಅಥವಾ ಸುಸ್ಥಿರ ಅಭಿವೃದ್ಧಿಯನ್ನು ಗಮನದಲ್ಲಿಟ್ಟುಕೊಂಡು ಅರಣ್ಯಗಳ ಮೇಲೆ ಇರುವ ಒತ್ತಡವನ್ನು ಕೂಡ ನಾವು ನೋಡಿಕೊಂಡು ಯಾವ ರೀತಿ ಅರಣ್ಯಗಳನ್ನ ರಕ್ಷಿಸ್ಬೋದು, ಅದರಲ್ಲಿರುವ ನೈಸರ್ಗಿಕ ಸಂಪತ್ತು, ನೈಸರ್ಗಿಕ ನಿಕ್ಷೇಪಗಳನ್ನು ಯಾವ ರೀತಿ ನಾವು ಬಳಸ್ಕೊಳ್ಬೇಕು ಮತ್ತು ವನ್ಯಪ್ರಾಣಿಗಳಿಗೆ ನಾವು ಮನುಷ್ಯನಾಗಿ ನಾವು ಮಾತ್ರನೇ ಈ ಭೂಮಿಗೆ ಹಕ್ಕದಾರರಲ್ಲ, ಎಲ್ಲ ಜೀವಿಗಳಿಗೂ.
ಖಂಡಿತ. ಇನ್ಫ್ಯಾಕ್ಟ್ ಬರೀ ಒಂದು ಚಿಕ್ಕ ಪಾತ್ರ ನಾವು ಮನುಷ್ಯರು.
ಹೌದು, ಬಹಳ ಸಣ್ಣ ಪಾತ್ರ ನಾವು, it is only a small element ನಾವು ಇಲ್ಲಿ.
ಹೌದು.
ಸೊ ಮಿಕ್ಕೆಲ್ಲ ವನ್ಯಜೀವಿಗಳನ್ನೂ ಕೂಡ ನಾವು ಗಣನೆಗೆ ತೆಗೆದುಕೊಳ್ಬೇಕಾಗ್ತದೆ ಮತ್ತು ಇವುಗಳ ಸಂರಕ್ಷಣೆಗೆ ಯಾವ ರೀತಿ ನಾವು ವಿತಿನ್ the limitations, ನಮಗೆ ಗೊತ್ತಿರೋ ಹಾಗೆ there are lot of challenges and limitations. ಈ ಲಿಮಿಟೇಷನ್ಸ್ ಹೊರತಾಗಿಯೂ ನಾವು ಸುಸ್ಥಿರವಾಗಿ ಹೇಗೆ ಅಭಿವೃದ್ಧಿ ಹೊಂದಬೇಕು ಅನ್ನೋದಕ್ಕೆ ಅಫ್ಕೋರ್ಸ್ ಎಸ್, ಬೇರೆ ಎಲ್ಲ ಸ್ಪಿಯರ್ಸಲ್ಲಿ ಹೇಗಿದೆ ಅದೇ ರೀತಿ ಅರಣ್ಯ ಮತ್ತು ವನ್ಯಜೀವಿ ಸಂರಕ್ಷಣೆಯಲ್ಲೂ ಕೂಡ ನಾವು ತಂತ್ರಜ್ಞಾನದ ಮೊರೆ ಹೋಗ್ತಾ ಇದ್ದೀವಿ.
ಓಕೆ. Karnataka ಅರಣ್ಯ ಇಲಾಖೆ ಯಾವ ಥರದ ತಂತ್ರಜ್ಞಾನದ ಅಳವಡಿಕೆಯನ್ನ ಮಾಡಿಕೊಂಡಿದೆ? ಯಾವೆಲ್ಲ ಕಾರ್ಯಚಟುವಟಿಕೆಗಳಲ್ಲಿ ತಂತ್ರಜ್ಞಾನ ಒಂದು ಸಹಾಯ ಹಸ್ತವನ್ನ ನೀಡ್ತಾ ಇದೆ? ಹೇಗೆ ಅಳವಡಿಸ್ಕೊಂಡಿದ್ದೀವಿ?
ಅರಣ್ಯ ಇಲಾಖೆ ಅಂದ ತಕ್ಷಣ ಜನರ ಮನಸ್ಸಲ್ಲಿ ಬರೀ ಸಸಿ ಬೆಳೆಸೋದು ಅಥವಾ ಪ್ಲಾಂಟೇಷನ್ ರೇಸ್ ಮಾಡೋದು ಅಂತಿದೆ. But it is a small element. Holistic ಆಗಿ ನಮ್ಮ ಒಂದು Forest ಮತ್ತು ಅದರಲ್ಲಿರೋ ನ್ಯಾಚುರಲ್ ರಿಸೋರ್ಸಸ್ಸನ್ನು ನಾವು ಅಲ್ಲಿ ಕಾಪಾಡ್ಕೊಳ್ಬೇಕಾಗ್ತದೆ ಮತ್ತು ಸಂರಕ್ಷಣೆ ಮಾಡಬೇಕಾಗತ್ತೆ. ಸೊ ಅರಣ್ಯಗಳ ಅಭಿವೃದ್ಧಿ, ಅರಣ್ಯಗಳ ಸಂರಕ್ಷಣೆ, ವನ್ಯಪ್ರಾಣಿಗಳ ರಕ್ಷಣೆ, ವನ್ಯಪ್ರಾಣಿಗಳ ಸಂರಕ್ಷಣೆ, ನಿರ್ವಹಣೆ, ಜೊತೆಗೆ ಕಾನೂನಿನ ಚೌಕಟ್ಟಿನಲ್ಲಿ ನಾವು ಕೆಲಸ ಮಾಡುವಂಥದ್ದು, ಇವೆಲ್ಲವೂ ಕೂಡ ಇದರಲ್ಲಿ ಒಳಗೊಂಡಿರುತ್ತೆ. ಜೊತೆಗೆ ನಮ್ಮ ಇಲಾಖೆಯ ಆಂತರಿಕ ಆಡಳಿತ ಏನಿದೆ ಅದನ್ನು ಕೂಡ ನಾವು ನಿರ್ವಹಿಸಬೇಕಾಗತ್ತೆ.
ಹ್ಮ್ ಹ್ಮ್
ಇದಲ್ಲದೆ ಸಾರ್ವಜನಿಕರಿಗೆ ಕೂಡ ನಾವು ಇಲಾಖೆ ವತಿಯಿಂದ ಬಹಳಷ್ಟು ಸೇವೆಗಳನ್ನ ಕೊಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಉದಾಹರಣೆಗೆ ನಾವು ಅರಣ್ಯಗಳ ಅಭಿವೃದ್ಧಿಯನ್ನು ಇವಾಗ ಫಾರೆಸ್ಟಿಂದ ಆಚೆಗೂ ಕೂಡ, ಅಂದರೆ ಕೃಷಿ ಅರಣ್ಯ ಪದ್ಧತಿಗಳ ಮೂಲಕ ಅರಣ್ಯೇತರ ಭೂಮಿಗಳಲ್ಲೂ ಕೂಡ ನಾವು ಮರಗಿಡಗಳನ್ನು ಬೆಳೆಸುವಂಥದ್ದು, ಹಸಿರು ಹೊದಿಕೆಯನ್ನು ಹೆಚ್ಚಿಸಬೇಕು.
ಹಸಿರು ಹೊದಿಗೆಯನ್ನು ಹೆಚ್ಚಿಸುವುದು.
ಹಾಗೂ ಈ ನಿಟ್ಟಿನಲ್ಲಿ ಕೂಡ ನಾವು ಸಾರ್ವಜನಿಕರ ಸಹಭಾಗಿತ್ವವನ್ನು ನಾವು ತಗೋಬೇಕಾಗತ್ತೆ, ಪಡ್ಕೊಳ್ಬೇಕಾಗತ್ತೆ.
ಪಡಿಬೇಕಾಗುತ್ತೆ.
ಸೊ ಈ ರೀತಿ ನಾವು ಸಾರ್ವಜನಿಕರಿಗೆ ಸಸಿ ನೀಡುವ ಕಾರ್ಯಕ್ರಮ ಇರ್ಬೋದು, ಅಥವಾ ಯಾರಾದರೂ ತಮ್ಮ ಜಮೀನಿನಲ್ಲಿ ಬೆಳೆಸಿರುವ ಮರಗಳನ್ನು ಕಟಾವು ಮಾಡಬೇಕು ಅಂತ ಹೇಳಿದ್ರೆ there is a process. ಯಾವ ರೀತಿ ಅದಕ್ಕೆ ಯಾರಿಂದ ಅನುಮೋದನೆ ಪಡ್ಕೋಬೇಕು, ನಾವು ಕಟಾವು ಮಾಡಲಿಕ್ಕೆ ಏನು ಅನುಮೋದನೆ ಬೇಕು ಮತ್ತು ಸಾಗಾಣಿಕೆ ಮಾಡಲಿಕ್ಕೆ ಏನು ಅನುಮೋದನೆ ಬೇಕು, ಇವೆಲ್ಲ ಸಾರ್ವಜನಿಕರಿಗೆ ಸೇರಿದಂತಹ ಸೇವೆಗಳಾಗಿರುತ್ತೆ.
ಹ್ಮ್
ಇಂತಹ ಸೇವೆಗಳನ್ನು ಕೂಡ ಇಲಾಖೆ ವತಿಯಿಂದ ನೀಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ, ಇತ್ತೀಚಿನ ದಿನಗಳಲ್ಲಿ ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಮಾನವ ಮತ್ತು ವನ್ಯಜೀವಿಗಳ ಸಂಘರ್ಷ ಬಹಳ ಜಾಸ್ತಿ ಆಗ್ತಾ ಇದೆ.
ಹೌದು,
ಕಾಡು ಮತ್ತು ನಾಡಿನ ನಡುವೆ ಇರುವ ಅಂತರ ಬಹಳನೇ ಈಗ ಕ್ಷೀಣಿಸ್ಬಿಟ್ಟಿದೆ. ಸೊ ಪ್ರಾಣಿಗಳು ಇವಾಗ ಕಾಡು ಒಳಗಡೆ ಅವ್ರಿಗೆ ಕಂಟಿನ್ಯೂಸ್ ಪ್ಯಾಚ್ ಇಲ್ಲದೆ ಇರೋದ್ರಿಂದನೂ ಮತ್ತು ಆಹಾರ, ಮೇವು ಮತ್ತು ಇತ್ಯಾದಿ ಕಾರಣಗಳಿಂದನೂ ಕೂಡ ಇವತ್ತು ಸಂಘರ್ಷಗಳು ಬಹಳನೇ ಹೆಚ್ಚಾಗಿದೆ. ಈ ಸಂಘರ್ಷವನ್ನು ಹೇಗೆ ಮಿಟಿಗೇಟ್ ಮಾಡಬೇಕು ಹಾಗೂ ಸಂಘರ್ಷಕ್ಕೆ ಒಳಗಾದವರಿಗೆ ನಾವು ಯಾವ ರೀತಿ ಇಲಾಖೆ ವತಿಯಿಂದ ಸಹಾಯವನ್ನು ನೀಡ್ತೀವಿ, ಇದೆಲ್ಲವನ್ನು ನೆರವನ್ನು ಯಾವ ರೀತಿ ನೀಡ್ತೀವಿ, ಇವೆಲ್ಲವೂ ಕೂಡ ನಾವು ಕೊಡುವ ಸೇವೆ, ಇಲಾಖೆ ವತಿಯಿಂದ ಸಾರ್ವಜನಿಕರಿಗೆ ಕೊಡುವ ಸೇವೆಗಳಾಗಿದೆ.
ನೆರವು ಕೊಡೋದು. ಹ್ಮ್ ಹ್ಮ್
ಸೊ ಇಲಾಖೆಯಲ್ಲಿ ಈ ಇಲಾಖೆಯು ನಿರ್ವಹಿಸುವ ಈ ಎಲ್ಲ ವರ್ಟಿಕಲ್ಸ್ನಲ್ಲೂ ಕೂಡ ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ಳುವಂತಹ ಒಂದು ಪ್ರಕ್ರಿಯೆ ಇಲಾಖೆಯಲ್ಲಿ ಪ್ರಾರಂಭ ಆಗಿದೆ.
Brilliant.
So ತಂತ್ರಜ್ಞಾನದಲ್ಲಿ ಮೇಜರ್ ಆಗಿ I will classify it as MIS ಮತ್ತು GIS.
Okay okay
ಇದು ಅರಣ್ಯ ಅನ್ನೋದು ಭೂಮಿ ಭೌಗೋಳಿಕ ಮಾಹಿತಿ ವ್ಯವಸ್ಥೆ ಅಥವಾ ಭೂದೈಶಿಕ ಮಾಹಿತಿ ವ್ಯವಸ್ಥೆ, what we call GIS, geographical information system ಮತ್ತು ಜಿಯೋಸ್ಪೇಷಿಯಲ್ ಇನ್ಫಾರ್ಮೇಷನ್ ಸಿಸ್ಟಮ್. ಇದು ಕೂಡ ಇದರಲ್ಲಿ ಬಹಳನೇ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ.
okay okay
ನಮಗೆ ನಮ್ಮ ಅರಣ್ಯ ಭೂಮಿ ಯಾವುದು ಅಂತ ಸರಿಯಾಗಿ ಗೊತ್ತಿದ್ದರೆ ಮಾತ್ರನೇ ನಾವು ಅದನ್ನು ರಕ್ಷಣೆ ಮಾಡ್ಬೋದು ಅಥವಾ ಸಂರಕ್ಷಣೆ ಮಾಡ್ಬೋದು.
ನಿಜ.
ದಿನನಿತ್ಯ ನಮ್ಮಲ್ಲಿ ನಾವು ನೋಡ್ತಾ ಇದ್ದೀವಿ ಒತ್ತುವರಿ ಸಮಸ್ಯೆಗಳಿದೆ.
ಹ್ಮ್ ಹ್ಮ್
ನಮ್ಮ ಅರಣ್ಯ ಭೂಮಿಯನ್ನು ನಾವು ಸರಿಯಾಗಿ ಕ್ರೋಢೀಕರಿಸಿದರೆ ಮಾತ್ರ ನಂತರ ಅದರಲ್ಲಿ ನಾವು ಹೇಗೆ ರಕ್ಷಣೆ ಮಾಡ್ಬೋದು ಮತ್ತು ಸಂರಕ್ಷಣೆ ಮಾಡ್ಬೋದು ಅನ್ನೋದನ್ನು ನಾವು ನೋಡ್ಬೋದು.
ಹ್ಮ್
ಮತ್ತು ಇನ್ನೊಂದು ಇಲಾಖೆ ಬೆಳೆಸುವ ನೆಡುತೋಪುಗಳಾಗಿರ್ಬೋದು, whether it is appropriate to that site, site specific ಆಗಿದೆಯಾ.
ಓಕೆ.
ಆ್ಯಂಡ್ ನಮ್ಮ ಫಾರೆಸ್ಟ್ರಿ ಮೋಟಿವ್ ಏನಿತ್ತು, it has now moved from production forestry to conservation forestry.
Correct.
ಮೊದಲೆಲ್ಲ ಉತ್ಪಾದನೆಗೋಸ್ಕರ ಹೆಚ್ಚು ಬೆಳೆಸ್ತಾ ಇದ್ವಿ, ಈಗ ಸಂರಕ್ಷಣೆ ನಮ್ಮ ಮುಖ್ಯ ಧ್ಯೇಯ ಆಗಿದೆ.
ಹ್ಮ್. ಓಕೆ.
ಸೊ ನಾವು ಬೆಳೆಸುವಂತಹ ಯಾವುದೇ ನೆಡುತೋಪಿರ್ಬೋದು ಅಥವಾ ಅರಣ್ಯದೊಳಗೆ ತೆಗೆದುಕೊಳ್ಳುವ ಕಾಮಗಾರಿಗಳಿರಬಹುದು, ಇವುಗಳು ಸೈಟ್ ಸ್ಪೆಸಿಫಿಕ್ ಆಗಿದೆಯಾ, ಅಲ್ಲಿಯ ಮಣ್ಣಿನ ಗುಣಕ್ಕೆ ಅನುಗುಣವಾಗಿದೆಯಾ, is it a native species, ಈ ಎಲ್ಲವನ್ನು ನಾವು ಅರ್ಥಕೊಳ್ಳೋದಕ್ಕೆ what is the slope, terrain, ಇವೆಲ್ಲದಕ್ಕೂ ನಾವು GIS ಅನ್ನು ಬಳಸ್ತಾ ಇದ್ದೀವಿ.
ಹ್ಮ್ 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 ಓಕೆ ಓಕೆ ಓಕೆ
ಸೊ ಇದರಿಂದ What I mean to say is, ನಮಗೆ ಈ ಮಾಹಿತಿ ಇದ್ದಾಗ ಮಾತ್ರ ನಾವು ಅಮಿಡ್ಸ್ಟ್ ಆಲ್ the limitations ನಾವು ಅದನ್ನು ಸುಸ್ಥಿರವಾಗಿ, ಎಫೆಕ್ಟಿವ್ ಆಗಿ ಅದನ್ನು ನಿರ್ವಹಣೆ ಮಾಡ್ಬೋದು ಅನ್ನೋದು.
ಎಫೆಕ್ಟಿವ್ ಆಗಿ. ಓಕೆ. ಹಾಗೆ ಸಾಕಷ್ಟು ಉಪಕ್ರಮಗಳನ್ನ Karnataka ಅರಣ್ಯ ಇಲಾಖೆ ಹೊರತಂದಿದೆ. ಅದು ಅರಣ್ಯ ಭೂಮಿ ಆಗಿರ್ಬೋದು ಅಥವಾ ಈ ಪರಿಹಾರ, ಈ ಸಸ್ಯ ಕ್ಷೇತ್ರ. ಒಂದು 10-12 ಪ್ರಮುಖವಾದ ಉಪಕ್ರಮಗಳ ಬಗ್ಗೆ ಹೇಳೋದಾದ್ರೆ ಯಾವುದಿರ್ಬೋದು?
ಮೇಘ್ನಾ, ಇಲಾಖೆ ನಾನು ಆಗಲೇ ಹೇಳಿದ ಹಾಗೆ ಆಂತರಿಕ ಆಡಳಿತಕ್ಕೋಸ್ಕರನೂ ತಂತ್ರಜ್ಞಾನದ ಮೊರೆ ಹೊಕ್ಕಿದೆ, ಸೇವೆಗಳನ್ನ ನೀಡೋದಕ್ಕೂ ತಂತ್ರಜ್ಞಾನವನ್ನು ಬಳಸ್ತಾ ಇದೆ, ಹಾಗೂ ಅರಣ್ಯಗಳ ಮತ್ತು ವನ್ಯಪ್ರಾಣಿಗಳ ನಿರ್ವಹಣೆಗೂ ಕೂಡ ಈ ತಂತ್ರಜ್ಞಾನವನ್ನು ಬಳಸ್ತಾ ಇದೆ. ಉದಾಹರಣೆಗೆ ಹೇಳಬೇಕು ಅಂತ ಹೇಳಿದ್ರೆ, let's come to man animal conflict only. ಮಾನವ ವನ್ಯಜೀವಿಯ ಕಾನ್ಫ್ಲಿಕ್ಟ್ ಆದಾಗ ಸರ್ಕಾರದ ವತಿಯಿಂದ ಅವರಿಗೆ ದಯಾತ್ಮಕ ಧನವನ್ನು ಪಾವತಿಸುವ ಒಂದು ಪದ್ಧತಿ ಇದೆ ಅಥವಾ ಒಂದು ಯೋಜನೆ ಜಾರಿಯಲ್ಲಿದೆ. ಸೊ ಯಾವುದೇ ಮಾನವ ವನ್ಯಪ್ರಾಣಿ ಸಂಘರ್ಷ ಉಂಟಾಗಿ ಬೆಳೆ ನಾಶ ಆದಾಗ ಅಥವಾ ಆಸ್ತಿ ನಾಶ, ಕಾಡಾನೆ ದಾಳಿಯಿಂದ ಆಸ್ತಿ ನಾಶ ಆದಾಗ, ಆ್ಯಂಡ್ ಹ್ಯೂಮನ್ ಇಂಜುರಿ ಆದಾಗ ಅಥವಾ ಮಾನವ ಪ್ರಾಣಹಾನಿ ಆದಾಗ, ಇಲ್ಲ ಸಾಕು ಪ್ರಾಣಿಗಳ ಹತ್ಯೆ ಆದಾಗ ಅವರಿಗೆ ನಾವು ಪರಿಹಾರವನ್ನು ಅಥವಾ ದಯಾತ್ಮಕ ಧನವನ್ನು ನೀಡ್ತೀವಿ.
ಹ್ಮ್ ಹ್ಮ್. ಹ್ಮ್ ಹ್ಮ್.
So to bring in transparency, yes, technology use ಮಾಡ್ತಿರೋದ್ರಲ್ಲಿ one of the main objective is to bring in accountability and transparency.
okay. Transparency.
ನಾವು ಪಾರದರ್ಶಕವಾಗಿ ದಾಯತ್ವವನ್ನು ಉಳಿಸ್ಕೊಂಡು ಸಾರ್ವಜನಿಕರಿಗೆ ನಾವು ಪಾರದರ್ಶಕವಾಗಿ ಸೇವೆಯನ್ನು ನೀಡೋದು ಕೂಡ ಬಹಳನೇ ಇಂಪಾರ್ಟೆಂಟ್ ಇದೆ, ಬಹಳ ಅಗತ್ಯವಾಗಿದೆ.
ಅಗತ್ಯವಾಗತ್ತೆ, ಹೌದು. ಹ್ಮ್.
ಸೊ ಇದರಲ್ಲಿ ಏನಿದೆ ಅಂತ ಹೇಳಿದರೆ, ಇನ್ this application ಎಲ್ಲಾದರೂ ಮಾನವ ವನ್ಯಜೀವಿ ಸಂಘರ್ಷ ಆದಾಗ ಬೈ ಡಿಫಾಲ್ಟ್ ಅರಣ್ಯ ಇಲಾಖೆಗೆ ಅದ್ರ ಬಗ್ಗೆ ಮಾಹಿತಿ ಇರುತ್ತೆ.
ಹ್ಮ್.
ಅಗತ್ಯ ಕ್ರಮ ತೆಗೆದುಕೊಂಡ ನಂತರ ಮಾನವರಿಗೂ ಮತ್ತು ವನ್ಯಪ್ರಾಣಿಗಳಿಗೂ ಹೆಚ್ಚಿನ ತೊಂದರೆ ಆಗದಂತೆ ಪ್ರಾಣಿಗಳನ್ನ ನಾವು ಕಾಡಿಗಟ್ಟದೆಲ್ಲ ಆದಮೇಲೆ ಏನು ನಾಶ ಉಂಟಾಗಿದೆ ಅದಕ್ಕೆ ನಾವು ಪರಿಹಾರವನ್ನು ನೀಡೋದಕ್ಕೆ ಆನ್ the fly ನಮ್ಮ ಸಿಬ್ಬಂದಿನೇ ಹೋಗಿ, we have A ಈ ಪರಿಹಾರ ಅಂತ ಒಂದು ಆ್ಯಂಡ್ರಾಯ್ಡ್ ಆ್ಯಪ್ ಇದೆ, ಅದರಲ್ಲಿ ಹೋಗಿ ಅಲ್ಲಿ ಸಂತ್ರಸ್ತರು ಯಾರಿದ್ದಾರೆ ಅವ್ರದ್ದು ಸಂಪೂರ್ಣ ವಿವರವನ್ನು ಅಲ್ಲೇ ದಾಖಲಿಸ್ಕೊಳ್ಳೋದು ಮತ್ತು ಛಾಯಾಚಿತ್ರಗಳನ್ನ ಪಡ್ಕೊಳ್ಳೋದು, ಮಹಜರ್, ಸ್ಥಳ ಮಹಜರ್ ಮಾಡೋದು ಎಲ್ಲವನ್ನು ಕೂಡ ಈ ಮೊಬೈಲ್ ಆ್ಯಪ್ ಮೂಲಕ ಮಾಡ್ತೀವಿ.
ಮಿಟಿಗೇಷನ್. ಹ್ಮ್. ಹ್ಮ್.
ಇದರಿಂದ ಸಾರ್ವಜನಿಕರು ನಮಗೆ ನಮ್ಮ ಆಫೀಸ್ ಬಾಗಿಲಿಗೆ ಎಡ್ತಾಕೋದು ತಪ್ಪುತ್ತೆ.
ಹ್ಮ್.
ನಾವೇ ಅಲ್ಲಿಗೆ ಹೋಗಿ ಅವ್ರ ಹತ್ರ ಹೋಗಿ we are taking the governments to their door.
Right.
ಅಲ್ಲಿ ತೊಗೊಂಡು ಹೋಗಿ ಅವ್ರದ್ದು ಡೀಟೇಲ್ಸನ್ನು ಕ್ಯಾಪ್ಚರ್ ಮಾಡ್ತೀವಿ. ಮತ್ತು ಒಂದು ಬಾರಿ ಈ ಥರ ಡೀಟೇಲ್ ನಾವು ಕ್ಯಾಪ್ಚರ್ ಮಾಡಿದ್ಮೇಲೆ ಆ ಸಂತ್ರಸ್ತರಿಗೂ ಕೂಡ ಅಥವಾ ಅರ್ಜಿದಾರರಿಗೂ ಕೂಡ ಒಂದು SMS ಮೂಲಕ ಈ ಮಾಹಿತಿಯನ್ನು ನೀಡ್ತೀವಿ. And it is followed up ಪ್ರತಿ ಹಂತದಲ್ಲೂ. There is a work flow involved. So ಒಬ್ಬ DRFO ಅಥವಾ ಕ್ಷೇತ್ರ ಸಿಬ್ಬಂದಿ ಹೋಗಿ ಇದನ್ನು ಸ್ಥಳ ಪರಿಶೀಲನೆ ಮಾಡಿ ಮಹಜರ್ ಮಾಡಿ ವರದಿಯನ್ನು ಆನ್ಲೈನ್ ಮೂಲಕನೇ ಸಲ್ಲಿಸ್ತಾರೆ.
ಹ್ಮ್.
ಇದು ನಂತರ ರೇಂಜ್ ಆಫೀಸಲ್ಲೂ ಕೂಡ RFO ಅವರು ಸ್ಥಳ ಪರಿಶೀಲನೆ ಮಾಡಿ ಅವರು ರೆಕಮೆಂಡೇಷನ್ ಸಹಿತ ಆನ್ಲೈನಲ್ಲೇ ಅದನ್ನು ಹಿರಿಯ ಅಧಿಕಾರಿಗಳಿಗೆ ಕಳಿಸ್ತಾರೆ.
ಹ್ಮ್.
This entire flow is maintain till sanction of the ex gratia ಅಥವಾ ದಯಾತ್ಮಕ ಧನ ಸಂಪೂರ್ಣವಾಗಿ ಅಲ್ಲಿಯೇ ಅವರಿಗೆ ಗೊತ್ತಾಗ್ತಾ ಹೋಗುತ್ತೆ.
ಓಕೆ.
ಅರ್ಜಿದಾರರು ಕೂಡ ನೋಡ್ಬೋದು ತಮ್ಮ ಅರ್ಜಿ ಯಾವ ಹಂತದಲ್ಲಿದೆ, ಅಥವಾ ಯಾವ್ದಾದ್ರು ಡಾಕ್ಯುಮೆಂಟ್ ಬೇಕಿದ್ದರೆ ಅದನ್ನು ಅವರು ಅಲ್ಲೇ ಹೇಳಿ ಆನ್ಲೈನಲ್ಲೇ ಹೇಳ್ಬೋದು.
ಯಾವ ಹಂತದಲ್ಲಿದೆ ಅಪ್ಲೋಡ್ ಮಾಡ್ಬೋದು,
ಮತ್ತು ಅದನ್ನು ಅವರು ರೇಂಜ್ ಆಫೀಸಿಗೆ ತಂದು ಕೊಟ್ಟರೆ ಆನ್ಲೈನ್ನಲ್ಲೇ ಅದನ್ನ ಅಪ್ಲೋಡ್ ಮಾಡಿ ದಯಾತ್ಮಕ ಧನ ಪರಿಹಾರವನ್ನು ಅವರಿಗೆ ನೀಡುವಂತಹ ಪ್ರಕ್ರಿಯೆ ಇದೆ.
ಪಡಿಬೋದು. ಓಕೆ
ಸೊ ಅವ್ರಿಗೆ ಸ್ಯಾಂಕ್ಷನ್ ಆಗಿದ್ದು ಕೂಡ ಮತ್ತೊಮ್ಮೆ SMS ಹೋಗುತ್ತೆ, ಅವ್ರಿಗೆ ಎಷ್ಟು ಅಮೌಂಟ್ ಸ್ಯಾಂಕ್ಷನ್ ಆಗಿದೆ ಸರ್ಕಾರದ ವತಿಯಿಂದ ಅನ್ನೋದು ಹೋಗುತ್ತೆ. ಸೊ ಇದರಲ್ಲಿ ಒಂದು ನಮಗೆ ಕಾಣಿಸೋದು ಸಾರ್ವಜನಿಕರಿಗೆ ಮಾತ್ರ ಇದನ್ನು ಸೇವೆ ಕೊಡ್ತಿದ್ದೀವಿ ಅಂತ.
ಓಕೆ.
But this accountability is very important. ಸಾರ್ವಜನಿಕರ ಮನಸ್ಸಿನಲ್ಲೂ ಕೂಡ ಹೌದಪ್ಪ, ವನ್ಯಪ್ರಾಣಿಯಿಂದ ಹೀಗೆ ದಾಳಿಯಾದಾಗ ಸರ್ಕಾರ ಅಥವಾ ಇಲಾಖೆ ನಮ್ಮ ನೆರವಿಗೆ ನಿಂತಿದೆ ಅನ್ನೋದು it will have a positive impediment on wildlife also. ಇಲ್ಲದಿದ್ದರೆ ಒಂದು ನಕಾರಾತ್ಮಕ ಭಾವನೆ ಬೆಳೆದ್ಬಿಡ್ಬೋದು ಜನರಿಗೆ, ಇದು ಪ್ರತಿ ಬಾರಿ ನನ್ನ ಊರಿಗೆ ಆನೆ ಬರ್ತಾನೆ ಇರುತ್ತೆ, ನನಗೆ ಬೆಳೆ ಆನೆ ಹೋಗ್ತಿದೆ.
ಆನೆ ಮೇಲೆ ದ್ವೇಷ ಹುಟ್ಟುವಂಥ ಸನ್ನಿವೇಶ ಸಾಕಷ್ಟು ನಾವು ನೋಡಿದ್ವಿ.
ಹೌದು ಹೌದು, ಅದು ಪಾಪ ಆನೆಗಳು ತಪ್ಪಲ್ಲ.
ನಿಜ.
ಈ ಒಂದು ಎಂಟೈರ್ ಡೆವಲಪ್ಮೆಂಟ್ ಇರ್ಬೋದು ಅಥವಾ ಏನು ಒತ್ತಡ ಆಗಿದೆ, ಇದರಿಂದ ಈ ಮಾನವ ವನ್ಯಜೀವಿ ಸಂಘರ್ಷ ಹ್ಯಾಸ್ ಬಿಕಮ್ ವೆರಿ ಕಾಮನ್. ಆದರೆ ಇದನ್ನು ಬಹಳಷ್ಟು ಮಟ್ಟಿಗೆ ಇದನ್ನು ತಪ್ಪಿಸಬಹುದು when we respond immediately ಮತ್ತು ಟೈಮ್ಲಿಯಾಗಿ ನಾವು ಅದಕ್ಕೆ ಇದು ಮಾಡಿದಾಗ
ಆ್ಯಂಡ್ ಅದಕ್ಕೆ ತಂತ್ರಜ್ಞಾನ ಸಾಕಷ್ಟು ನೆರವನ್ನು ನೀಡ್ತಾ ಇದೆ. ಅಂದರೆ ರಿಯಲ್ ಟೈಮಲ್ಲಿ ಅಪ್ಡೇಟ್ಸ್ ಪಡೆಯಲಿಕ್ಕಾಗ್ಬೋದು ಅಥವಾ ಯಾವ ಹಂತದಲ್ಲಿದೆ ಅಪ್ಲಿಕೇಶನ್ ಅನ್ನೋದಕ್ಕೆ.
ಬಹಳಷ್ಟು ನೆರವನ್ನು ನೀಡ್ತಾ ಇದೆ.
ಹಾಗೆ ಈ ಸಸ್ಯ ಕ್ಷೇತ್ರ ಮುಖಾಂತರ ರಿಯಲ್ ಟೈಮಲ್ಲಿ ಯಾವ ಸಸ್ಯಗಳು ಎಲ್ಲಿ ಲಭ್ಯ ಇದೆ, ಯಾವ ಸಸ್ಯ ಕ್ಷೇತ್ರದಲ್ಲಿ ಅದು ಲಭ್ಯವಿದೆ ಅನ್ನುವಂತಹ ಡೇಟಾ ಕೂಡ, ಮಾಹಿತಿ ಕೂಡ ಅವರು ಪಡಿಬೋದು.
ಎಸ್, ಹೌದು. ಈ ಸಸ್ಯ ಕ್ಷೇತ್ರ ಅಂತ ತಂತ್ರಾಂಶದಲ್ಲಿ, ಇಲಾಖೆ ನಿಯೋಜಿಸಿರುವ ತಂತ್ರಾಂಶದಲ್ಲಿ ನಮ್ಮ ರಾಜ್ಯದಲ್ಲಿ ಇರುವ ಎಲ್ಲ ಅರಣ್ಯ ನರ್ಸರಿಗಳ ಜಿಲ್ಲಾವಾರು ಮತ್ತು ತಾಲೂಕುವಾರು ಮಾಹಿತಿ ಸಾರ್ವಜನಿಕರಿಗೆ ಲಭ್ಯ ಇದೆ. ಮತ್ತು ಪ್ರತಿ ವರ್ಷ ಇಲಾಖೆ ಸಾರ್ವಜನಿಕರಿಗೆ ನೀಡೋದಕ್ಕೆ ಅಥವಾ ಮಾರಾಟ ಮಾಡಲಿಕ್ಕೆ ಏನು ಸಸಿಗಳನ್ನ ಬೆಳೆಸಿರ್ತಾರೆ, ಯಾವ ಜಾತಿಯದು, ಯಾವ ಸ್ಕೀಮ್ನಲ್ಲಿ ಬೆಳೆಸಿರುವಂಥದ್ದು ಮತ್ತು ಯಾವ ಅಳತೆಯ ಸಸಿಗಳು ನಮ್ಮಲ್ಲಿ ಲಭ್ಯ ಇದೆ ಅನ್ನೋದನ್ನು ಮುಕ್ತವಾಗಿ ಸಾರ್ವಜನಿಕರಿಗೆ ಅಲ್ಲಿ ನಾವು ಮಾಹಿತಿಯನ್ನು ನೀಡ್ತಾ ಇದ್ದೇವೆ.
ಹ್ಮ್ ಹ್ಮ್
ಯಾರು ಬೇಕಾದರೂ ಈ ಸಸ್ಯಕ್ಷೇತ್ರ ತಂತ್ರಾಂಶಕ್ಕೆ ಬಂದು ಅವ್ರಿಗೆ ಬೇಕಾಗಿರುವ ಜಾತಿ ಸಸಿಗಳ ಜಾತಿ ವೈಸ್ ಅವರು ಕ್ವೆರಿ ಮಾಡಿ ನೋಡ್ಬೋದು, ಇಲ್ಲ ತಮಗೆ ಹತ್ತಿರದಲ್ಲಿರುವ ನರ್ಸರಿ ಸಸ್ಯಕ್ಷೇತ್ರದ ವೈಸ್ ಅವರು ಅಲ್ಲಿ ಚೆಕ್ ಮಾಡಿ ನೋಡಿ ತಮಗೆ ಬೇಕಾಗಿರುವ ಸಸಿಯಲ್ಲಿ ಲಭ್ಯ ಇದೆ ಅಂತ ಹೇಳಿದ್ರೆ they can go and visit the nursery. ಅಲ್ಲಿಗೆ ಬೇಕಾಗಿರುವಂತಹ ಸಸಿಗಳನ್ನು ಅವರಲ್ಲಿಂದ ಪಡ್ಕೋಬೋದು.
ಪಡ್ಕೊಳ್ಬೋದು. ಓಕೆ. ಹಾಗೆ ಮತ್ತೊಂದು ಕೇಳಿದ್ದು, ಡ್ರೋನ್ಗಳ ಮೂಲಕ ಎಲ್ಲಿ ಮ್ಯಾನ್ ಅನಿಮಲ್ ಕಾನ್ಫ್ಲಿಕ್ಟ್ ನಡೆಯುತ್ತೆ ಅದನ್ನು ಮಾನಿಟರ್ ಮಾಡುವಂತಹದ್ದು ಒಂದು ಸಿಸ್ಟಮ್, ಅಂದರೆ ಆನೆಗಳು ಬರೋದು ಅಥವಾ ಎಲಿಫೆಂಟ್ ಮೂವ್ಮೆಂಟ್ಗೋಸ್ಕರ, ಇದ್ರ ಬಗ್ಗೆ ಒಂಚೂರು ಹೇಳ್ತೀರಾ?
ಈ ಪರಿಹಾರದ ಬಗ್ಗೆ ಹೇಳ್ತಾ ಇದ್ವಿ. ಅದರಲ್ಲಿ ಇನ್ನೂ ಒಂದು ಈ ದತ್ತಾಂಶ ಕ್ರೋಢೀಕರಣದಿಂದ ಆಗುವ ಮತ್ತೊಂದು ಉಪಯೋಗ ಅಂತ ಹೇಳಿದ್ರೆ, we can over a time series understand the pattern, ಯಾವ ಅನಿಮಲ್ ಎಲ್ಲಿ ಜಾಸ್ತಿ ಕಾನ್ಫ್ಲಿಕ್ಟಿಗೆ ಒಳಗಾಗ್ತಿದೆ ಅಂತ.
ಯಾವ ಸೀಸನ್ನಲ್ಲಿ ಬರ್ತಾ ಇದೆ?
ಎಸ್, ಯಾವ ಸೀಸನಲ್ಲಿ ಆಗ್ತಿದೆ, ಯಾವ ಬೆಳೆ ಹೆಚ್ಚು ನಾಶ ಆಗ್ತಿದೆ, ಯಾವ ಪ್ರದೇಶದಲ್ಲಿ ಇದಾಗ್ತಾ ಇದೆ ಅನ್ನೋದನ್ನು ನಾವು ತಿಳ್ಕೊಂಡ್ರೆ ನಾವು ಮಿಟಿಗೇಷನ್ ಮೆಷರ್ಸ್ನ ಪ್ಲ್ಯಾನ್ ಮಾಡಲಿಕ್ಕೆ ಬಹಳನೇ ಅನುಕೂಲ ಆಗುತ್ತೆ.
ಖಂಡಿತ.
ಸೊ ಯಾವ ರೀತಿಯ mitigation measure is actually giving results ಮತ್ತು ಈ ಒಂದು ಪರಿಹಾರ ಏನು ನಾವು ಒದಗಿಸ್ತಿದ್ದೀವಿ ಅದು ಸರಿ ಇದೆಯಾ ಇಲ್ವಾ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೋದು. ಹಾಗಾಗಿ this data is being used to understand where we need to construct our barricades, ಪ್ಯಾಟರ್ನ್ಸ್ಗೋಸ್ಕರ ಬ್ಯಾರಿಕೇಡ್ ಮೆಷರ್ಸ್ನ, ಬ್ಯಾರಿಕೇಡ್ಸ್ನ ನಿರ್ಮಾಣ ಮಾಡೋದಕ್ಕೋಸ್ಕರನೂ ಬಳಸ್ತಾ ಇದ್ವಿ.
pattern ಸಿಗತ್ತೆ. ಓಕೆ.
ಹೌದು, ಅದೇ ರೀತಿ ನಾವು ಡ್ರೋನ್ಸ್ಗಳನ್ನ ಕೂಡ ಫ್ಲೈ ಮಾಡಿ ಟು ಅಂಡರ್ಸ್ಟ್ಯಾಂಡ್ ಯಾವ ಅನಿಮಲ್ ಎಲ್ಲಿ ಮೂವ್ ಆಗ್ತಿದೆ ಮತ್ತು ಅದು ಊರಿಂದ ಎಷ್ಟು ದೂರ ಇದೆ, ಯಾವುದಾದ್ರೂ ಹ್ಯೂಮನ್ ಹ್ಯಾಬಿಟೇಷನ್ ಹತ್ತಿರದಲ್ಲೇ ಇತ್ತು ಅಂತ ಹೇಳಿದರೆ ಆಟೋಮೇಟೆಡ್ ಅಲರ್ಟ್ಸ್ನ ನೀಡುವಂತಹ ಸಿಸ್ಟಮ್ ಕೂಡ ಇವತ್ತು ನಮ್ಮ ಅರಣ್ಯ ಇಲಾಖೆ ತೊಡಗಿಸ್ಕೊಂಡು ಬಳಸ್ತಾ ಇದೆ ಮತ್ತು ತೊಡಗಿಸ್ಕೊಂಡಿದೆ.
ಓಕೆ. ಬಳಸ್ತಾ ಇದೆ.
ಸೊ ಆ ಗ್ರಾಮದ ಜನರಿಗೆ ಮುಂಜಾಗ್ರತಾ ಎಚ್ಚರಿಕೆ ಸಂದೇಶಗಳನ್ನ ನಾವು ರವಾನಿಸ್ತಿದ್ದೀವಿ, ಆಸ್ಕಿಂಗ್ ದಮ್.
ಇದು ಯಾವ ರೀತಿ ಹೋಗುತ್ತೆ ಅಲರ್ಟ್ಸ್ ಅವ್ರಿಗೆ?
ನಮ್ಮಲ್ಲಿ ಇವಾಗ ಎಲ್ಲ ವಿಭಾಗ ಕಚೇರಿಗಳಲ್ಲಿ ನಮ್ಮ ಸಿಬ್ಬಂದಿಗಳು ಹೆಲ್ಪ್ ಸೆಂಟರ್ ಅಂತ ಇರುತ್ತೆ. ಸಿಬ್ಬಂದಿಗಳು ಎಲ್ಲೇ ಆನೆ ಬರ್ತಿದೆ ಅಂತ ಗೊತ್ತಾದಾಗ ಅಥವಾ ಥ್ರೂ ಡ್ರೋನ್ ಎಲ್ಲಾದರೂ ನಾವು ಆನೆಗಳನ್ನ ಅಥವಾ ವೈಲ್ಡ್ ಅನಿಮಲ್ ಸೈಟಿಂಗ್ ಆದಾಗ ಆ ಮಾಹಿತಿಯನ್ನು ಹೆಲ್ಪ್ ಸೆಂಟರ್ಗೆ ಅಥವಾ ಹೆಲ್ಪ್ ಡೆಸ್ಕ್ಗೆ ರವಾನಿಸಿರ್ತೀವಿ.
ಹ್ಮ್ ಹ್ಮ್.
ಆ ಹೆಲ್ಪ್ ಡೆಸ್ಕಿಂದ we trigger an SMS based on the locality, ಯಾವ ಲೊಕ್ಯಾಲಿಟಿ ಅಂತ ನೋಡಿಕೊಂಡು ಅದರ ಸುತ್ತಮುತ್ತ ಗ್ರಾಮಗಳಿಗೆ ಈ ಎಚ್ಚರಿಕೆಯನ್ನು SMS ಮೂಲಕ ಬ್ರಾಡ್ಕಾಸ್ಟ್ ಮಾಡ್ತಾ ಇದ್ದೀವಿ.
ಓಕೆ.
ನಂತರ ಆ ಪ್ರಾಣಿ ಹೊರಗೆ ಹೋದ್ಮೇಲೂ ಕೂಡ ಒಂದು SMSನ ಕಳಿಸಿ ಈಗ ಸುರಕ್ಷಿತವಾಗಿದೆ, ನೀವು ಆಚೆ ಓಡಾಡ್ಬೋದು ಅಂತ ಹೇಳ್ತೀವಿ ದಿನನಿತ್ಯ.
ದಿನನಿತ್ಯದ.
ಹೌದು, specially this is very useful in plantation areas ಇರುವಂಥ ಕಡೆಗಳಲ್ಲಿ, ಚಿಕ್ಕಮಗಳೂರು, ಹಾಸನ, ಇಲ್ಲಿ ಎಲ್ಲಿ ಮಾನವ ವನ್ಯಜೀವಿ ಸಂಘರ್ಷ, ಕಾಡಾನೆಗಳ ಜೊತೆ ಸಂಘರ್ಷ ದಿನನಿತ್ಯದ ಪ್ರಾಬ್ಲಮ್ ಆಗಿದೆ. ಆ್ಯಂಡ್ ಈ ಥರ ಒಂದು ಎಚ್ಚರಿಕೆ ನೀಡೋದ್ರಿಂದ ಅವರು ಕೂಡ ಹೆಚ್ಚು ಎಚ್ಚರಿಕೆಯಿಂದ ಆ ಸಮಯಕ್ಕಲ್ಲಿ ಹೋಗ್ಬೋದಾ ಬೇಡವಾ ಅನ್ನೋದನ್ನು they are planning it.
Okay. ಹಾಗೆ Karnataka ಅರಣ್ಯ ಇಲಾಖೆ ಬೇರೆಲ್ಲ ರಾಜ್ಯಗಳಿಗೆ ಹೋಲಿಸಿದಾಗ ತಂತ್ರಜ್ಞಾನ ಬಳಸುವಲ್ಲಿ ಮುಂಚೂಣಿಯಲ್ಲಿದೆ. ಸೊ ಯಾವೆಲ್ಲ ಅಪ್ಲಿಕೇಶನ್ ಅಥವಾ ಬೇರೆ ರಾಜ್ಯಗಳು ಕೂಡ ಬಂದು ಟೆಕ್ನಿಕಲ್ ನೋಹಾವನ್ನು ಕಲಿತು ಹೋಗುವಂಥದ್ದನ್ನು ನಾವು ನೋಡಿದ್ದೀವಿ. ಇದ್ರ ಬಗ್ಗೆ ಒಂಚೂರು ಮಾಹಿತಿ.
ಹೌದು, ಆಫ್ಟರ್ ಲಾಟ್ ಆಫ್ ಎಫರ್ಟ್ಸ್ ಮತ್ತು ಟ್ರಯಲ್ ಆ್ಯಂಡ್ ಎರರ್ ಮಾಡಿ ಇವತ್ತು ಅರಣ್ಯ ಇಲಾಖೆ, ನಮ್ಮ ರಾಜ್ಯದ ಅರಣ್ಯ ಇಲಾಖೆ ಈ ತಂತ್ರಜ್ಞಾನ ಬಳಸೋದ್ರಲ್ಲಿ ಖಂಡಿತವಾಗಿ ಮುಂಚೂಣಿಯಲ್ಲಿದೆ.
ಹ್ಮ್
ಅದರಲ್ಲಿ ಕೆಲವೊಂದನ್ನು ನಾನು ಸೈಟ್ ಮಾಡಬೇಕು ಅಂತ ಹೇಳಿದ್ರೆ, ಮೊದಲನೇದಾಗಿ ಜಿಯೋಸ್ಪೇಷಿಯಲ್ ಡೇಟಾಬೇಸ್ ಜನ್ರೇಷನ್. ನಾನು ಆಗಲೇ ಹೇಳಿದ ಹಾಗೆ ನಮ್ಮ ಅರಣ್ಯ ಯಾವುದು ಅನ್ನುವ ಒಂದು ಸರಿಯಾದ ಗಡಿ ನಮಗೆ ಗೊತ್ತಿದ್ದರೆ ಅದನ್ನು ನಾವು ರಕ್ಷಿಸ್ಕೊಳ್ಳೋದಕ್ಕೆ ಮತ್ತು ಅದರಲ್ಲಿ ನಾವು ಏನು ಆ್ಯಕ್ಟಿವಿಟೀಸ್ನ ಪ್ಲ್ಯಾನ್ ಮಾಡಬೇಕು ಅನ್ನೋದು ನಮಗೆ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಸೊ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಲಫಾರ್ಜ್ ಕೇಸಲ್ಲಿ ಒಂದು ಡೈರೆಕ್ಷನನ್ನು ಎಲ್ಲ ರಾಜ್ಯಗಳ ಅರಣ್ಯ ಇಲಾಖೆಗಳಿಗೆ ಕೊಡ್ತು. That is to have a ಗ್ರಾಮ ನಕಾಶೆ ಮಟ್ಟದ ಡೇಟಾಬೇಸನ್ನು ಅರಣ್ಯ ಭೂಮಿಗಳಿಗೆ ಸಂಬಂಧಿಸಿದಂಗೆ ನಾವು ಕ್ರಿಯೇಟ್ ಮಾಡಬೇಕು ಅಂತ, ಸರ್ವೆ ನಂಬರ್ ವೈಸ್ ಮತ್ತು ವಿಲೇಜ್ ಮ್ಯಾಪ್ ರೆಫರೆನ್ಸ್ ಸ್ಕೇಲಲ್ಲಿ. Because ನಮ್ಮ forest scale is always in 1:50,000 ಸ್ಕೇಲಲ್ಲಿರುತ್ತೆ, ಅದು ಬಹಳ ಕೋರ್ಸರ್ ಸ್ಕೇಲಲ್ಲಿರುತ್ತೆ.
okay.
ಸೊ ಪ್ರತಿ ಬಾರಿ ಯಾವುದೇ ಒಂದು ಅರಣ್ಯ ಗಡಿಗಳ ಕುರಿತು ತಕರಾರಿದ್ದಾಗ we lose it. So ಹಾಗಾಗಿ ಸರ್ವೋಚ್ಚ ನ್ಯಾಯಾಲಯ ಎಲ್ಲ ರಾಜ್ಯಗಳಿಗೂ ಹೇಳಿತ್ತು, ಇದು ಒಂದು ಗ್ರಾಮ ನಕಾಶೆ ಮಟ್ಟದಲ್ಲಿ ನಿಮ್ಮ ಡೇಟಾಬೇಸನ್ನು ಸೃಜನೆ ಮಾಡಬೇಕು ಅಂತ. I am proud to say that ನಮ್ಮ ರಾಜ್ಯ ಇಡೀ ದೇಶದಲ್ಲೇ ಮೊಟ್ಟ ಮೊದಲನೇ ಬಾರಿಗೆ ಈ ಕಾರ್ಯವನ್ನು ಕೈಗೊಂಡು ಯಶಸ್ವಿಯಾಗಿ ಪೂರೈಸಿರುತ್ತೆ ಅಂತ.
ಓಕೆ.
ಸೊ ತಂತ್ರಜ್ಞಾನ, ರಿಮೋಟ್ ಸೆನ್ಸಿಂಗ್ ಮತ್ತು ಫೀಲ್ಡ್ ವರ್ಕ್ ಎರಡನ್ನೂ ಕೂಡ ಸಂಯೋಜಿಸಿ ಇವತ್ತು ನಾವು ನಮ್ಮ ಅರಣ್ಯ ದತ್ತಾಂಶವನ್ನು ನಾವು ಸೃಜನೆ ಮಾಡಿದ್ದೀವಿ. ಈ ಒಂದು ಟೆಕ್ನಾಲಜಿಯನ್ನು ನಾವು ಯಾವ ರೀತಿ ಮಾಡಿದ್ವಿ ಅನ್ನೋದನ್ನು ಬೇರೆ ರಾಜ್ಯಗಳು ಕೂಡ ಬಂದು ನಮ್ಮಿಂದ ಈ ಅನುಭವನ ಪಡ್ಕೊಳ್ತಾರೆ.
ಕಲಿತಿದೆ. ಓಕೆ.
ಅದೇ ರೀತಿ one more thing which brought us to the forefront is FSI ಮೂಲಕ ನಮಗೆಲ್ಲರಿಗೂ ಕಾಡ್ಗಿಚ್ಚಿನ ಸಂದರ್ಭದಲ್ಲಿ ಅಲರ್ಟ್ಸ್ ಬರುತ್ತೆ. ಎಲ್ಲ ರಾಜ್ಯಗಳಲ್ಲಿ ಸಾರ್ವಜನಿಕರು ಯಾರು ನೋಂದಾಯಿಸ್ಕೊಂಡ್ರೋ ಅವ್ರಿಗೆ ಅಲರ್ಟ್ ಬರುತ್ತೆ. ಬಟ್ ಅಲರ್ಟ್ ಬರೋದು ಮಾತ್ರನೇ ಮುಖ್ಯ ಅಲ್ಲ, ಯಾಕೆಂದರೆ ಈ ಉಪಗ್ರಹಗಳಿಂದ ಏನು ಬರುತ್ತಲ್ಲ ಈ alerts, it is a post facto incident. ಅಂದರೆ ಬೆಂಕಿ ಬಿದ್ದಿರಬೇಕು, ಅದು ದೊಡ್ಡದಾಗಿ ಹರಡಿರಬೇಕು, ಆಗ ಮಾತ್ರನೇ ಉಪಗ್ರಹ ಅದನ್ನು ಸೆರೆ ಹಿಡಿದು ನಮಗೆ SMSನ ಕಳಿಸುತ್ತೆ.
ಅಂದರೆ ಬಿದ್ದು ದೊಡ್ಡದಾಗಿ ಹರಡಿ. ಕರೆಕ್ಟ್.
ಬಹಳಷ್ಟು ಬಾರಿ ಇಲಾಖೆಯಲ್ಲಿ ಸಿಬ್ಬಂದಿಗಳು, ನಮ್ಮ ಮುಂಚೂಣಿ ಸಿಬ್ಬಂದಿಗಳೇನಿದ್ದಾರೆ ಅವರುಗಳಿಗೆ ಈ ಮಾಹಿತಿ ಮುಂಚಿತವಾಗಿ ಲಭ್ಯ ಇರುತ್ತೆ. But what is important is how we mitigate it. ಒಂದು ಬೆಂಕಿ ಬೀಳೋದನ್ನು ಇವತ್ತು ನಾವು ತಡಿಲಿಕ್ಕಂತೂ ಆಗ್ತಾ ಇಲ್ಲ. ಆ್ಯಂಡ್ ಭಾರತದಂಥ ದೇಶದಲ್ಲಿ, ಅದರಲ್ಲೂ Karnataka ದಲ್ಲಿ ನ್ಯಾಚುರಲ್ ಫೈರ್ಸ್ ಅಂತ ಯಾವುದೂ ಇಲ್ಲ. It is all either man made ಅಥವಾ ಆಕ್ಸಿಡೆಂಟಲ್ ಫೈರ್ಸ್. ಈ ಫೈರ್ ಆದಾಗ ನಾವು ಎಷ್ಟು ತ್ವರಿತವಾಗಿ ಆ್ಯಕ್ಷನ್ ತಗೋತೀವಿ ಮತ್ತು ಅದನ್ನು ಸಂಪೂರ್ಣವಾಗಿ ತಡೆಗಟ್ಟಿದಾಗ ಮಾತ್ರನೇ ಅದು ಹಬ್ಬಿ ದೊಡ್ಡದಾಗೋದನ್ನು ನಾವು ತಡೆಗಟ್ಟಬೋದು. ಸೊ ಹಾಗಾಗಿ ನಮ್ಮ ಇಲಾಖೆ ಏನು ಮಾಡ್ತು ಅಂತ ಹೇಳಿದ್ರೆ, Karnataka ರಾಜ್ಯ ದೂರ ಸಂವೇದಿ ಅನ್ವಯಿಕ ಕೇಂದ್ರ ಮತ್ತು KSNMDC ಜೊತೆ ಸಹಭಾಗಿತ್ವವನ್ನು ಹೊಂದಿ ಎಲ್ಲೆಲ್ಲಿ ಫೈರ್ ಬಿದ್ದಿದೆ ಆ ಜಾಗನ ಪತ್ತೆ ಹಚ್ಚೋದು ಮಾತ್ರ ಅಲ್ಲ, since we already have a database of forest land, ಯಾವ ಜಾಗದಲ್ಲಿ ಯಾವ ಅಕ್ಷಾಂಶ ರೇಖಾಂಶದಲ್ಲಿ ಆ ಬೆಂಕಿ ಬಿದ್ದಿದೆ ಮತ್ತು ಅದರಲ್ಲಿರುವ ದಿಕ್ಕಿನಲ್ಲಿ ಅದು ಹರಡಬಹುದು ಅನ್ನೋದನ್ನು, ಗಾಳಿಯ ವೇಗ, ಗಾಳಿಯ ದಿಕ್ಕು ಇವುಗಳನ್ನು ಕೂಡ ಒಂದು ಇನ್ಪುಟಾಗಿ ನೀಡಿ ನಮ್ಮ ಸಿಬ್ಬಂದಿಗಳಿಗೆ ಮಾಹಿತಿಯನ್ನು ರವಾನಿಸ್ತಿದ್ದೀವಿ.
ಯಾವ ದಿಕ್ಕಿನಲ್ಲಿ ಹರಡ್ತಾ ಗಣನೆಗೆ ತಗೊಂಡು.
ಇಷ್ಟಲ್ಲದೆ ಸಿಬ್ಬಂದಿಗಳು ಒನ್ಸ್ ಅಲ್ಲಿ ಹೋಗಿ ಬೆಂಕಿನ ಆರಿಸಿದ ಮೇಲೆ ಅವರು ಕಡ್ಡಾಯವಾಗಿ ಫೀಡ್ಬ್ಯಾಕ್ ಮತ್ತು ಆ್ಯಕ್ಷನ್ ಟೇಕನ್ ರಿಪೋರ್ಟನ್ನು ನಮಗೆ ಸಬ್ಮಿಟ್ ಮಾಡಬೇಕು.
ಓಕೆ.
ಸೊ ಹಾಗಾಗಿ ಅವರಲ್ಲೂ ಕೂಡ ಒಂದು ಪ್ರೆಷರ್ ಪಾಯಿಂಟ್ ಇದೆ. ಜೊತೆಗೆ ಅವರು ನಾನು ಉತ್ತರದಾಯಿತ್ವವನ್ನು ಅವರಲ್ಲಿ ಮೂಡಿಸಿದೆ. ಸೊ ಯಾವುದೇ ಬೆಂಕಿ ಕನ್ಸಿಕ್ಯೂಟಿವ್ ಸೈಕಲ್ಸಲ್ಲಿ ರಿಪೀಟ್ ಆಗ್ತಿದೆ ಅಂತ ಹೇಳಿದ್ರೆ we consider them as critical fire ಮತ್ತು ಅದನ್ನು ಆನ್ ವಾರ್ ಫೂಟಿಂಗಲ್ಲಿ ಅಂತಹ ಫೈರನ್ನು ನಾವು ತಡೆ ಹಿಡಿಯೋದಕ್ಕೆ ಮತ್ತು ಕರ್ಟೆಲ್ ಮಾಡಲಿಕ್ಕೆ ಇವತ್ತು ಕ್ರಮಗಳನ್ನ ಕೈಗೊಳ್ತಾ ಇದ್ದೀವಿ.
ಓಕೆ.
ಸೊ ಈ ರೀತಿ ಇದು ಕೂಡ ಬಹಳ ಬೇರೆ ರಾಜ್ಯಗಳು ಕೂಡ ಮತ್ತು FSI ಕೂಡ ಇದನ್ನು ಇವಾಗ ಅಳವಡಿಸ್ಕೊಳ್ತಾ ಇದೆ.
ಓಕೆ.
ಅದೇ ರೀತಿ ಮತ್ತೊಂದು is forest cover change alert system. So Sentinel ಉಪಗ್ರಹಗಳದ್ದು ಛಾಯಾಚಿತ್ರಗಳಿದೆ ಮತ್ತು ರಡಾರ್ ಛಾಯಾಚಿತ್ರಗಳಿದೆ. ಇದರಲ್ಲಿ ನಾವು 23 ವಾರಗಳ ಸರಾಸರಿ 3 ವಾರ ಅಥವಾ 1 ತಿಂಗಳ ಅವಧಿಯಲ್ಲಿ ಯಾವುದೇ ಪ್ರದೇಶದಲ್ಲಿ ಅರಣ್ಯ ಹೊದಿಕೆಯಲ್ಲಿ ಯಾವ ಕಾರಣದಿಂದ ಬದಲಾವಣೆ ಆಗಿದ್ದರೂ ಕೂಡ ಅದನ್ನು ಅಲರ್ಟ್ ಮೂಲಕ ನಾವು ನಮ್ಮ ಸಿಬ್ಬಂದಿಗಳಿಗೆ ರವಾನಿಸ್ತಿದ್ದೀವಿ. ಇದರಿಂದ ಯಾವುದೇ ಒಂದು ಹೊದಿಕೆ ಬದಲಾವಣೆ ಇನಿಷಿಯಲ್ ಸ್ಟೇಜಸ್ಸಲ್ಲೇ ಕರ್ಟೈಲ್ ಮಾಡಲಿಕ್ಕೆ ಸಾಧ್ಯ ಆಗ್ತಿದೆ. This is a novel and green project which is again ಬೇರೆ ಬೇರೆ ರಾಜ್ಯದವರು ಬಂದು ತಮಗೆ ತಗೋಬೇಕು ಅಂತ ತಾವು ಕೂಡ ಅಳವಡಿಸ್ಕೊಳ್ಳೋಕ್ಕೆ ಉತ್ಸುಕತೆಯನ್ನು ತೋರಿಸಿದ್ದಾರೆ.
Okay. ಮುಂದಾಗ್ತಿದ್ದಾರೆ. ಬಹಳ ಖುಷಿ ಆಯಿತು ಮ್ಯಾಮ್. Karnataka ಅರಣ್ಯ ಇಲಾಖೆ ಹಾಗೆ ತಂತ್ರಜ್ಞಾನದಲ್ಲಿ ಇಷ್ಟು ಮುಂದೆ ಇದ್ದೀವಿ, ಬೇರೆ ರಾಜ್ಯಗಳಿಗೆ ಒಂದು ಮಾದರಿಯಾಗಿದ್ದೀವಿ ಅಂದರೆ ಬಹಳನೇ ಖುಷಿ ಆಗತ್ತೆ. ನಿಮ್ಮ ಇಡೀ ತಂಡಕ್ಕೂ ಶುಭಾಶಯಗಳನ್ನ ಹೇಳ್ತಾ, ಧನ್ಯವಾದಗಳನ್ನ ಹೇಳ್ತಾ ಕಾರ್ಯಕ್ರಮದ ಕೊನೆ ಹಂತಕ್ಕೆ ಬಂದಿದ್ದೀವಿ ಮೇಡಮ್.
thanks ಮೇಘ್ನಾ.
ಕೊನೆಯದಾಗಿ ತಂತ್ರಜ್ಞಾನದಿಂದ ಹೇಗೆ ಜನರ ಪಾತ್ರ ಏನು ಒಂದೆರಡು ಮಾತಿನಲ್ಲಿ ಹೇಳೋದಾದ್ರೆ?
ಅರಣ್ಯಗಳು ಕೇವಲ ಅರಣ್ಯ ಇಲಾಖೆಯ ಸ್ವತ್ತಲ್ಲ, ಅಥವಾ ಅದರ ನಿರ್ವಹಣೆ, ರಕ್ಷಣೆ ಅರಣ್ಯಗಳದ್ದು ಮತ್ತು ವನ್ಯಪ್ರಾಣಿಗಳದ್ದು ಯಾವುದೋ ಸರ್ಕಾರದ್ದು ಅಥವಾ ಒಂದಿಷ್ಟು ಕ್ಲೋಸ್ಡ್ ಗ್ರೂಪ್ದಲ್ಲ. It is an open treasure.
ಪ್ರತಿಯೊಬ್ಬರದು
ಪ್ರತಿಯೊಬ್ಬರೂ ಇದರಲ್ಲಿ ನಾವು ಪಾಲುದಾರರಾಗಿರಬೇಕು. ನಾವೆಲ್ಲರೂ ಸೇರಿ ಕೈ ಜೋಡಿಸಿದ್ರೆ ಮಾತ್ರ ಯಾವುದೇ ಪ್ರಯತ್ನ ಅರ್ಥಪೂರ್ಣವಾಗುತ್ತೆ ಮತ್ತು ಯಶಸ್ವಿಯಾಗುತ್ತೆ.
ಯಶಸ್ವಿ ಆಗತ್ತೆ.
ಸೊ ಇದರಲ್ಲಿ ಪ್ರತಿಯೊಬ್ಬರದ್ದು ಕೂಡ ಪಾತ್ರವನ್ನು ನಾವು ಅರಿಬೇಕು. I will always say use your 3R triple R mantra, not the triple R movie, but <laughs> reduce, reuse and recycle. Recycle ಮಾಡಿ, ರಿಯೂಸ್ ಮಾಡಿ. ಇದನ್ನು ಮಾಡಿದಾಗ ಮಾತ್ರನೇ ನಾವು ನಮ್ಮ ಅರಣ್ಯಗಳ ಮೇಲಿನ ಒತ್ತಡವನ್ನು ನಾವು ತಡೆ ಹಿಡಿಬೋದು. ಸೊ ನಾವು ಎಷ್ಟು ಅದನ್ನು ಸುಸ್ಥಿರವಾಗಿ ಬೆಳೆಸ್ತೀವಿ ಅಷ್ಟು ನಮ್ಮ ಅಂದರೆ ಮ್ಯಾನ್ಕೈಂಡ್ದು ಅಭಿವೃದ್ಧಿ ನಿಂತಿರೋದೇ ಇದ್ರ ಮೇಲೆ.
ಖಂಡಿತ.
ಸೊ ಎಲ್ಲರೂ ಕೂಡ ಇದರಲ್ಲಿ ಕೈ ಜೋಡಿಸ್ಬೇಕು ಅಂತ ಕೋರ್ಕೋತೀನಿ.
ಧನ್ಯವಾದಗಳು ಮ್ಯಾಮ್, ಬಹಳ ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿ. Thank you so much.
Thanks ಮೇಘ್ನಾ, ನಮಸ್ಕಾರ.
ನಮಸ್ಕಾರ. ನಮಸ್ಕಾರ.